ಅವ್ರಿಗೂ ಕೂಡ ತುಂಬಾ thanks. ಅಷ್ಟಲ್ದೇನೆ ಇಡೀ Mandya ಜನತೆಗೆ ಒಂದೇ ಹೇಳ್ತೀನಿ ಅಣ್ಣ, ನಾವು ಅವತ್ತು ಹೇಳೋದು ಒಂದೇ ಮಾತು, ಅಂದ್ರೆ ಇದು ರಾಜಕೀಯವಾಗಲ್ಲ, ದಯಮಾಡಿ ಬೇಜಾರು ಮಾಡ್ಕೋಬೇಡಿ. ಚಿತ್ರರಂಗದಲ್ಲೆಲ್ಲ ಯಾರು ಏನೇ ಹೇಳಿದ್ರು ಕೂಡ ನಾವು ಕೋಪ ಮಾಡ್ಕೊಳ್ಳಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ, ನೊಂದ್ಕೊಳ್ಳಲ್ಲ. ಸಿನಿಮಾ ಅಷ್ಟೇ ಮಾಡ್ತೀವಿ. ಅದು ಅಪ್ಪಟ ಕನ್ನಡ ಸಿನಿಮಾನೇ ನಾನು ಮಾಡೋದು. ಸಾಕು, ಚೆನ್ನಾಗಿದ್ದೀನಿ ಅಣ್ಣ. ತುಂಬಾ ಹೆಮ್ಮೆಯಿಂದ ಹೇಳ್ತೀನಿ, ಒಬ್ಬ ಲೂನಾದಲ್ಲಿ ಓಡಾಡ್ತಿರೋನು ಎತ್ಕೊಂಡ್ಬಂದು ಲ್ಯಾಂಬರ್ಗಿನಿವರೆಗೂ ಕೂಡ್ಸೋರು, ಇದಕ್ಕಿಂತ ಯಾರಿಗೆ ಹಣ ಬೇಕು? ಆ ಏನ್ ಹೊರಗಡೆ ಹೋಗಿದ ತಕ್ಷಣ ಚಾಪರ್ ಹಾಕಿ ಕೊಡ್ತಾರೆ, ಅಲ್ಲೂ ಕೊಡೋದು ಅದನ್ನೇ. ಸಾಕು, ನಾನು ತುಂಬಾ ಚೆನ್ನಾಗಿದ್ದೀನಿ. ಎಲ್ಲಿವರೆಗೂ ನಿಮ್ಗಳಿಗೆ ಎಂಟರ್ಟೈನ್ ಮಾಡೋದಕ್ಕೆ ನನಗೆ ಆಗುತ್ತೋ ಅಲ್ಲಿವರೆಗೂ ಒಳ್ಳೆ ಸಿನಿಮಾ ಕೊಟ್ಟು ನಿಮ್ಗಳಿಗೆ ಎಂಟರ್ಟೈನ್ ಮಾಡೋಕೆ ಇಷ್ಟಪಡ್ತೀನಿ. ಖಂಡಿತ ತುಂಬಾ ಪ್ರಯತ್ನ ಪಡ್ತೀನಿ. ಕನ್ನಡ ಕಲಾವಿದ್ರನ್ನ ಸ್ವಲ್ಪ ನಮ್ಮ ಸಿನಿಮಾಗಳಲ್ಲಿ ಹಾಕೊಂಡು ಅವ್ರನ್ನ ಎತ್ಕೊಂಡು ಹೋಗೋಣ. ನಮ್ಮ ಕರ್ನಾಟಕದಲ್ಲಿ ಒಳ್ಳೊಳ್ಳೆ ಕಲಾವಿದರು ಇದ್ದಾರೆ. ಈಗ ನೋಡಿ, Malashree ಅವ್ರ ಮಗಳು ಮೊದಲನೇ ಸಲ ಮಾಡ್ತಾ ಇದ್ದಾರೆ. ನೀವು Malashree ಅವ್ರನ್ನ ಎಷ್ಟು ಗೌರವ ಕೊಟ್ರಿ, ಎತ್ತರಕ್ಕೆ ಬೆಳೆಸಿದ್ರಿ, ಅದೇ ರೀತಿ ಅವ್ರಿಗೆಲ್ಲ ಗೌರವ ಕೊಡಿ, ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ಎಲ್ಲ ನಮ್ಮ ಕನ್ನಡ ಹೀರೋಗಳಿಗೂ ತಮ್ಮ ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ. ಯಾಕಂದ್ರೆ ನಾವು ಯಾವ ಪ್ಯಾನ್ ಇಂಡಿಯಾ ಮಾಡ್ತಿಲ್ಲ ಇವತ್ತು ಹೇಳ್ತಾ ಇರೋದು ಅಪ್ಪಟ ಕನ್ನಡ ಸಿನಿಮಾ ನಾವು ಮಾಡೋದು. ಸೊ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಹೀಗೆ ಇರಲಿ. ಎಲ್ಲ ಪೊಲೀಸ್ ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ಪ್ರತಿಯೊಬ್ಬರು ಕೂಡ ಕೃತಜ್ಞತೆ ಸಲ್ಲಿಸ್ತೀನಿ. ಎಲ್ಲ ನನ್ನ Mandya ಸೆಲೆಬ್ರಿಟಿಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳು, ತುಂಬಾನೇ thanks. ದಯಮಾಡಿ ಏನಾದ್ರು ಲೇಟ್ ಮಾಡಿದ್ರೆ ಕ್ಷಮಿಸಿ. Thank you ಅಣ್ಣ, thank you ಅಣ್ಣ.